ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. Nitte college ಮಹಿಳಾ ಹಾಸ್ಟೇಲ್ನ ಶೌಚಾಲಯದಲ್ಲಿ ಕಂಡಂತಹ ಒಂದು ದೃಶ್ಯ. ನಮ್ಮ ಮಕ್ಕಳು, ನಮ್ಮ ವಿದ್ಯಾರ್ಥಿಗಳು ಕಲಿಯಲು ಮನೆಯಿಂದ ಹಾಸ್ಟೆಲ್ಗಳಲ್ಲಿ ಕಲಿಯುವಂತಹ ವಿದ್ಯಾರ್ಥಿಗಳು, ಬಹಳ ಬೇಸರದ ಸಂಗತಿ. ಮಕ್ಕಳನ್ನು ಮನೆಯಿಂದ ಕಳಿಸುವುದು, ಅವರು ಚೆನ್ನಾಗಿ ಓದಿ ಸಮಾಜದಲ್ಲಿ ಒಂದು ಉನ್ನತ ವ್ಯಕ್ತಿಗಳಾಗಬೇಕು, ಸಮಾಜಕ್ಕೆ ಒಂದು ಮಾದರಿಯಾದ, ನಮ್ಮ ಕುಟುಂಬಕ್ಕೆ, ನಮ್ಮ ಸಮೂಹಕ್ಕೆ, ಸಮಾಜದಲ್ಲಿ ಒಂದು ವ್ಯಕ್ತಿತ್ವ ಸಿಗಬೇಕು ಅಂತ ಕಳಿಸಿದ ಮಕ್ಕಳು, ಕಲಿಯಲು ಹೋದಂತಹ ವಿದ್ಯಾರ್ಥಿಗಳು ಇದೇ ಥರ ಆದರೆ, ಶೌಚಾಲಯದಲ್ಲಿ ದ್ವೇಷ ಹರಡುವ ರೀತಿಯಲ್ಲಿ ಪ್ರಚೋದನಕಾರಿ ಬರಹ ಬರೆದು ಒಂದು ಪ್ರಕರಣ ಸಂಬಂಧಿಸಿದಂತೆ ಓರ್ವ ವಿದ್ಯಾರ್ಥಿಯನ್ನು ಕಾರ್ಕಳ ಗ್ರಾಮಾಂತರ ಪೊಲೀಸರು ಬಂಧಿಸಿದಂತಹ ಒಂದು ವರದಿ. ನಮ್ಮ ವಿದ್ಯಾರ್ಥಿಗಳು ಇಂತಹ ಒಂದು ವಾರ್ತೆ ಕೇಳುವಾಗ ಬಹಳ ಬೇಸರ. ಅವರನ್ನು ನೋಡಿ ಕಲಿಯಬೇಕಂತಾದಂತಹ ಈ ಸಮಾಜ, ವಿದ್ಯಾರ್ಥಿಗಳೇ ಇದೇ ಥರ ದ್ವೇಷ ದ್ವೇಷ ಬರಹ ಇಂತಹದ್ದು ಬರೆದು ಶೌಚಾಲಯದಲ್ಲಿ ಒಂದು ಕೋಮಿನೆಡೆ ದ್ವೇಷ ಉಂಟು ಮಾಡುವಂತಹ ರೀತಿಯಲ್ಲಿ ಬರೆದಂತಹ ಆದಂತಹ ಒಂದು ಪದ. ಈ ಬಗ್ಗೆ Nitte ಕಾಲೇಜಿನ ಮುಖ್ಯ ಮಹಿಳಾ ಹಾಸ್ಟೆಲ್ನ ಮ್ಯಾನೇಜರ್ ನೀಡಿದ ದೂರು. ಈ ದೂರು ಸರಿ ಆದರೆ ಖಂಡಿತ ನಮ್ಮ ಮಕ್ಕಳಿಗೆ ನಾವು, ನಮ್ಮ ದೇಶ ಭಾರತ, ನಾವು ಒಂದೇ ತಾಯಿಯ ಮಕ್ಕಳಂತೆ. ಇಲ್ಲಿ ಹಿಂದೂ ಇರ್ಬೋದು, ಮುಸ್ಲಿಂ, ಕ್ರೈಸ್ತನ್ ಯಾರೇ ಇರಲಿ, ಪರಿಶುದ್ಧ ಇಸ್ಲಾಮಿನಲ್ಲಿ ಹೇಳೋದು ಅನ್ನಾಸು ಇಖ್ವ, ಮನುಷ್ಯರು ಎಲ್ಲರೂ ಪರಸ್ಪರ ಸಹೋದರರು. ನಮ್ಮ ಯಾವ ಅವರವರ ಧರ್ಮ ಅವರವರಿಗೆ, ಲಕುಂ ದೀನುಕುಂ ವಲಿಯದೀನ್. ಪರಸ್ಪರ ವಿದ್ವೇಷ ಮಾಡುವಂತಹ ಪ್ರಚೋದನಕಾರಿ ಬರಹದಂತಹ ಪರಸ್ಪರ ದ್ವೇಷ ಉಂಟು ಮಾ ಉಂಟು ಮಾಡುವಂತಹ ಪ್ರಚೋದನಕಾರಿ ಬರಹ ಹೋಗಿ ನಮ್ಮ ಒಂದು ನೋಟದಿಂದ, ನಮ್ಮ ಒಂದು ಮುಖದ ಭಾವನೆಯಿಂದ ಸಹ ಅಂತಹದ್ದು ಬರಬಾರ್ದು. ಅದು ನಾವು ಜಾಗೃತೆ ವಹಿಸಬೇಕು. ನಮ್ಮ ದೇಶ ಭಾರತ, ಈ ದೇಶದ ಸೌಂದರ್ಯ ನೆಲೆ ನಿಲ್ಲಿಸಬೇಕಾದ ಕರ್ತವ್ಯ ನಮ್ಮದು.
ಇಂತಹ ಹಾಸ್ಟೆಲ್ನ ಶೌಚಾಲಯದಲ್ಲೂ ಇಂತಹ ಬರಹಗಳು ಬರೆಯುವುದಾದರೆ ಅದು ವಿದ್ಯಾರ್ಥಿನಿಯರು. ನಮ್ಮ ಮನೆಯಲ್ಲಿ ಇದರ ಕುರಿತು ಮಾತಾಡಿದರೆ ನಮ್ಮ ಮಕ್ಕಳು ಅದನ್ನು ಕೇಳಿ ಅದು ಮತ್ತು ಮಕ್ಕಳು ಆ ಮುಸ್ಲಿಮರು ಹಾಗೆ ಅಲ್ಲ, ಹಿಂದೂನವರು ಹೀಗೆ, ಕ್ರಿಶ್ಚಿಯನ್ರು ಹಾಗೆ, ಯಾವತ್ತೂ ಮಕ್ಕಳ ಎದುರಲ್ಲಿ ನಾವು ಆ ಥರ ಮಾತಾಡಬಾರ್ದು. ಪಾಪ ಅವ್ರಿಗೆ ಗೊತ್ತಿಲ್ಲ, ಯಾರೋ ಒಬ್ಬ ಪ್ರಚೋದನಕಾರಿ ಬಂದು ಭಾಷಣ ಮಾಡಿ ನಮ್ಮ ಸಮಾಜದಲ್ಲಿ ಮಾಡುವಂತಹ ದುರಂತ ಅದು ಅಪಾಯಕಾರಿ. ದ್ವೇಷ ಭಾಷಣ ಮಾಡುವವರು ಅಂತಹ ಭಾಷಣ ಕೇಳಲಿಕ್ಕೆ ಹೋಗುವುದು ಯಾವತ್ತಿಗೂ ನಮ್ಮ ಮಕ್ಕಳನ್ನು ಬಿಡಬಾರದು. ಇಂತಹ ಒಂದೊಂದು ವಾರ್ತೆ ಕೇಳುವಾಗ ತುಂಬ ಬೇಸರ ಆಗ್ತಾ ಇದೆ. ಅದು ಒಂದು ಮುಸ್ಲಿಂ ಆದರೆ ತುಂಬ ಬೇಸರ, ಹಿಂದೂ ಆದರೂ ಬೇಸರ, ಕ್ರಿಶ್ಚಿಯನ್ರಾದರೂ ಬೇಸರ, ಅವರೆಲ್ಲರೂ ಮನುಷ್ಯರು. ಅನ್ನಾಸು ಇಖ್ವ, ನೀವು ಪರಸ್ಪರ ಮನುಷ್ಯರು, ಅವರು ಸಹೋದರರಾಗಿದ್ದಾರೆ, ಆದಮ್ ಅವ್ವಾಹನ ಮಕ್ಕಳಾಗಿದ್ದಾರೆ. ಧರ್ಮ ಇದ್ದವನು ಇಲ್ಲದವನು ಎಲ್ಲರೂ ಪರಿಶುದ್ಧ ದೀನ್ ಕಲಿಸುವಂತಹ ಪಾಠದಾಗಿದೆ. ಫಾತಿಮಾ ಶಬ್ನಾ ಇಪ್ಪತ್ತೊಂದು ವರ್ಷ, ಯಾರೇ ಆಗಲಿ ದೇಶ ಭಾಷಣ ಮಾಡುವವರು, ದೇಶ ಬರಹ ಬರೆಯುವವರು, ಅವರು ಮುಸ್ಲಿಂ ಆದರೂ ಯಾರೇ ಹೆಸರು ಯಾವ ಹೆಸರು ಇದ್ದರೂ ಅವರು ಒಮ್ಮೆಯೂ ಧರ್ಮವನ್ನು ಪಾಲನೆ ಮಾಡ್ತಾ ಇಲ್ಲ ಅಂತದರ ಅರ್ಥ. ಅಲ್ಲಾಹು ಕಾಪಾಡಲಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.